ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಜನರ ಕಲ್ಯಾಣ ಮಾಡಬೇಕಾದ ಸರ್ಕಾರಗಳು ಬಡವರ ರಕ್ತ ಹೀರುವ ಕೆಲಸಕ್ಕೆ ಮುಂದಾಗಿವೆ. ಎ.ನರಸಿಂಹಮೂರ್ತಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ಖಂಡಿಸಿ ಸ್ಲಂ ಜನಾಂದೋಲನ ಕರ್ನಾಟಕದಿಂದ ಪ್ರತಿಭಟನೆ. ಇಂದು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಬೆಲೆ ಏರಿಕೆ ಖಂಡಿಸಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ.ನರಸಿಂಹಮೂರ್ತಿರವರು, ಸಂವಿಧಾನದ ಆಶಯವಾದ ಕಲ್ಯಾಣ ರಾಜ್ಯದ ಪರಿಕಲ್ಪನೆಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ಪರ್ಧೆಗೆ ಇಳಿದು ಬೆಲೆ ಏರಿಕೆ ಮಾಡುತ್ತಿವೆ. ಬೆಲೆ ಏರಿಕೆಯಿಂದ ಬಡವರಿಗೆ ಪ್ರತಿನಿತ್ಯ ರಕ್ತ ಹೀರುತ್ತಿವೆ. ಜನರ ಕಲ್ಯಾಣ ಮಾಡುವ ಸರ್ಕಾರಗಳು ಬಡವರ ರಕ್ತ ಹೀರುವ ಕೆಲಸಕ್ಕೆ ಮುಂದಾಗಿವೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯ ಅನುಪಮರವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದು ಜನಸಾಮಾನ್ಯರು ಅದರ ಲಾಭ ಪಡೆಯುತ್ತಿದ್ದಾರೆ. ಆದರೂ ಆಗಾಗ್ಗೆ ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗುತ್ತಿರುವುದರಿಂದ ಪಂಚ ಗ್ಯಾರಂಟಿ ಯೋಜನೆ ಅದರ ಮಹತ್ವವನ್ನು ಕಳೆದುಕೊಳ್ಳುತ್ತಿದೆ. ವೇಗದ ಬೆಲೆ ಏರಿಕೆ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತಿವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಕಾರ್ಯದರ್ಶಿ ಅರುಣ್, ಪದಾಧಿಕಾರಿಗಳಾದ ಶಂಕರಯ್ಯ, ಜಾಬೀರ್ ಖಾನ್, ತಿರುಮಲಯ್ಯ, ಕೃಷ್ಣಮೂರ್ತಿ, ಧನಂಜಯ್, ಸುನೀಲ್, ಗಣೇಶ್, ಭಾರತಿ ನಗರದ ಶಾರದಮ್ಮ, ಗಂಗಾ, ಕೆಂಪಣ್ಣ, ಮಾಣಿಕ್ಯಮ್ಮ, ಮಾರಿಯಮ್ಮ ನಗರದ ಕೃಷ್ಣ, ಗೋಪಾಲ್, ಮಾರಿ, ರಾಜ, ಮಾಧವನ್, ನಿವೇಶನ ರಹಿತ ಹೋರಾಟ ಸಮಿತಿಯ ಮಂಗಳಮ್ಮ, ಪೂರ್ಣಿಮಾ, ಸುಧಾ, ರತ್ನಮ್ಮ, ರಂಗನಾಥ್, ಗುಲ್ನಾಜ್, ನರಸಿಂಹಮೂರ್ತಿ, ಪುಟ್ಟರಾಜು, ನೂರಾರು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಜನಸಾಮಾನ್ಯರಿಗೆ ಬರೆ ಮೇಲೆ ಬರೆಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ. ಇವತ್ತು ಕೇಂದ್ರ ಮಾಡಿದೆ ಅಂತ ರಾಜ್ಯ, ರಾಜ್ಯ ಮಾಡಿದೆ ಜನಸಾಮಾನ್ಯರಿಗೆ ಬರೆ ಮೇಲೆ ಬರೆಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ.
ವರದಿ ಆನ್ಲೈನ್ ಟಿವಿ.
ಇವತ್ತು ಕೇಂದ್ರ ಮಾಡಿದೆ ಅಂತ ರಾಜ್ಯ, ರಾಜ್ಯ ಮಾಡಿದೆ ಅಂತ ಕೇಂದ್ರ, ಈ ಮಧ್ಯದಲ್ಲಿ ಜನಸಾಮಾನ್ಯರ ಬದುಕು ಅತಂತ್ರವಾಗಿ ಮೂರ ಬಟ್ಟೆ ಆಗಿರ್ತಕ್ಕಂಥ ನೋಡ್ತಾ ಇದ್ದೀವಿ. ಸರಿಯಾಗಿರ್ತಕ್ಕಂಥ ಕೆಲಸ ಸಿಗದೆ, ಕೂಲಿ ಸಿಗದೇನೆ ಇವತ್ತು ಜನರು ಬದುಕದೆ ಕಷ್ಟ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಗ್ಯಾಸು, ಪೆಟ್ರೋಲ್ ಬೆಲೆ ಏರಿಕೆ ಮಾಡ್ತಕ್ಕಂಥದ್ದು, ಹಾಲು ಮೊಸರಿನ ಬೆಲೆ ಏರಿಕೆ ಮಾಡ್ತಕ್ಕಂಥದ್ದು, ಇವೆಲ್ಲರೂ ಸಹ ಬದುಕಿನ ಮೇಲೆ ಒಂದು ಚೆಲ್ಲಾಟವನ್ನ ಆಡ್ತಕ್ಕಂಥ ಕೆಲಸವನ್ನ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ನಾವು ನಮ್ಮ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ಜನರ ಕಲ್ಯಾಣವನ್ನ ನೀವು ನೋಡಿ, ಸಂವಿಧಾನದಲ್ಲಿರ್ತಕ್ಕಂಥ ಜನ ಕಲ್ಯಾಣವನ್ನ ಬಿಟ್ಟು ಇನ್ನಿದ್ದಿದ್ದೆಲ್ಲ ನೀವು ಮಾಡ್ತಾ ಇದ್ದೀರಾ. ಇವತ್ತು ಭಾರತ ವಿಶ್ವದಲ್ಲೇ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಈ ಆರ್ಥಿಕತೆಯ ರಾಷ್ಟ್ರದಲ್ಲಿ ಜನ ಎಷ್ಟು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ನೀವು ಆರ್ಥಿಕವಾಗಿ ಸದೃಢರಾದ್ರೆ ಅಷ್ಟೇ ಸಾಲದು, ಜನರು ಎಷ್ಟು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತೆ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ನಡೆಯನ್ನ ಖಂಡಿಸಿ ಇವತ್ತು ಹೋರಾಟವನ್ನ ಇವತ್ತು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ನೀವು ಜನಸಾಮಾನ್ಯರನ್ನ ಗಮನದಲ್ಲಿ ಇಟ್ಕೊಂಡು ನಿಮ್ಮ ಬೆಲೆ ಏರಿಕೆಯನ್ನ ಮಾಡ್ಬೇಕಾಗ್ತತೆ. ಇವತ್ತು ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಇವತ್ತು ಒಂದು ಏನು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಜನಸಾಮಾನ್ಯ ಒಂದು ಜೀವನೋಪಾಯದ ಒಂದು ಕನಸಿದೆ, ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದಿದೆ. ಈ ಜನ ವಿರೋಧಿ ನೀತಿಯಿಂದ ನೀವು ಹೊರಗಡೆ ಬರಬೇಕು, ತಕ್ಷಣಕ್ಕೆ ಬೆಲೆ ಏರಿಕೆಗಳನ್ನ ವಾಪಸ್ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ನಾವು ವಿಶೇಷವಾಗಿ ಪ್ರತಿಭಟನೆಯನ್ನ ಮಾಡ್ಬೇಕು ಅಂತ ಹೇಳಿ ಬೆಲೆ ಏರಿಕೆ ಮತ್ತೆ ಬೆಲೆ ಏರಿಕೆಯನ್ನ ಖಂಡಿಸಿ ಇವತ್ತು ತುಮಕೂರು ಸ್ಲಂ ಸಮಿತಿ ಮತ್ತು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘದಿಂದ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ.
ಸಂವಿಧಾನದ ಆಶಯ ಈಡೇರ್ಬೇಕಂತಕ್ಕಂಥದ್ದಾದ್ರೆ ತಾವೆಲ್ಲರೂ ಸಹ ಅದನ್ನ ಸಹಮತಿಸ್ಬೇಕು.
ಇತ್ತೀಚೆಗೆ ಅಚ್ಚೇ ದಿನ್ ಅಚ್ಚೇ ದಿನ್ ಅಂತ ಹೇಳಿ ನಮ್ಗೆಲ್ಲ ಕರಾಳವಾದಂತ ದಿನಗಳನ್ನೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ತೋರಿಸ್ತಾ ಇದ್ದಾವೆ.
ಅದೇನಿದ್ರು ಸಹ ಚರ್ಚೆ ಮಾಡಿ ಅದ್ರ ಬಗ್ಗೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತ
ಈ ಬೆಲೆ ಕಡಿಮೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಏಕಾಏಕಿ ಪೆಟ್ರೋಲ್ ಬೆಲೆ ಮತ್ತೆ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡ್ತಿದ್ದಾರೆ. ಮೊನ್ನೆ ಇದ್ದಕ್ಕಿದ್ದಾಗೆ ಐವತ್ತು ರೂಪಾಯಿ ಡೀಸೆಲ್ ಐವತ್ತು ರೂಪಾಯಿ ಸಿಲಿಂಡರ್ ರೇಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಗೃಹಿಣಿಯರಿಗೆ ಇದರಿಂದ ಬಹಳ ತೊಂದರೆ ಆಗ್ತದೆ. ಅಷ್ಟೇ ಅಲ್ಲ, ಎರಡು ರೂಪಾಯಿ ನೀವೇನ್ ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡ್ತೀರಿ, ಇದರಿಂದ ಎಲ್ಲ ಬೆಲೆ ಏರಿಕೆಗಳು ತರಕಾರಿ ರೇಟುಗಳಿಂದ ಹಿಡಿದು ಪ್ರತಿಯೊಂದು ರೇಟು ಜಾಸ್ತಿ ಆಗ್ತಾ ಇದೆ. ಹೀಗೆ ಆದ್ರೆ ನಾವು ಈ ಕೂಲಿ ನಲ್ಲಿ ನಾವು ಹೇಗ್ ಬದುಕ್ಬೇಕು?
ನೋಡಿ, ಈಗ ಚಾಮರಾಜು ಅವರು ಕೊಟ್ಟಂತ ಮನವಿಯನ್ನು ಇರ್ಬೋದು, ರಾಮಚಂದ್ರ ಇರ್ಬೋದು, ಹೆಗ್ಡೆಯವರು ಕೊಟ್ಟಿರ್ತಕ್ಕಂಥದ್ದು ಇದೇ ಬಿಜೆಪಿ ಸರ್ಕಾರದವರು.
ಈ ಸಮಾಜದಲ್ಲಿ ನಮ್ಗೆ ಬದುಕೋದಿಕ್ಕೆ ಈಗ ಕಷ್ಟ ಆಗ್ತಾ ಇದೆ. ಉದ್ಯೋಗಗಳಿಲ್ಲ, ಅದ್ರಲ್ಲಿ ಕೂಲಿ ಸರಿಯಾಗಿ ಸಿಗ್ತಾ ಇಲ್ಲ. ಈ ಕೂಲಿ ಸರಿಯಾಗಿ ಸಿಗದೆ ಇರುವಂತ ಕಾಲಗಳಲ್ಲಿ ನೀವು ದಿನ ದಿನನೂ ಈ ತರ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ರೆ ನಾವು ಹೆಣ್ಮಕ್ಳಾಗ್ಲಿ ಒಂದು ಮನೆಯಲ್ಲಿ ಇರ್ತಕ್ಕಂತ ಗಂಡ್ಮಕ್ಳೇ ಆಗ್ಲಿ ಜೀವನ ಮಾಡುವಂಥದ್ದು ಹೇಗೆ ಅಂತ ಹೇಳಿ ಈ ಪರಿಸ್ಥಿತಿಯಲ್ಲಿ ಕಾಲಘಟ್ಟದಲ್ಲಿ ನಮಗ್ ಗೊತ್ತಾಗ್ತಾ ಇಲ್ಲ.
ಆಧಾರ್ ಕಾರ್ಡ್ ಈಗ ದೇಶ ಅಂತಕ್ಕಂಥ ಕುರಿತಾಗಿ ಒಂದು ಸಮಾನತೆ ಸಮಾನ ನಿರ್ಮಾಣ ಮಾಡಬೇಕು ಗೌರ್ಮೆಂಟ್ ಅಂತಕ್ಕಂಥ ಒಂದು ವಾತಾವರಣವನ್ನ ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಅದು ಯಾವುದೇ ತರದ ದ್ವೇಷವನ್ನ ಇರ್ತಕ್ಕಂಥ ಕೆಲಸ ಅಲ್ಲ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ.
ನೀವು ಶ್ರೀಮಂತರಿಗೆಲ್ಲ ತೆರಿಗೆಗಳನ್ನ ನೀವು ಮುಕ್ತವಾಗಿ ಇದನ್ನ ಬಿಟ್ಟು ನಮ್ಗೆ ಬಡವ್ರ ಮೇಲೆ ಬರೆ ಹಾಕುವಂತದ್ದು ಏನು ಸ್ವಾಮಿ?
ಹಾಗಾಗಿ ಒಂದು ಈಗ ವಿರೋಧ ಪಕ್ಷದವರು ವಿರೋಧ ವ್ಯಕ್ತಪಡಿಸಬೇಕು ಅನ್ನೋ ಒಂದು ಕಾರಣಕ್ಕೆ ಅದರಲ್ಲಿ ಆ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ನಮ್ಮ ಎಲ್ಲ ದಲಿತ ಸಮುದಾಯಗಳ ಮತ್ತೆ ಹಿಂದುಳಿದ ಸಮುದಾಯಗಳ ಒಂದು ಒತ್ತಾಸೆ.
ಬರ ಬಡವ್ರ ಮೇಲೆ ಬರೆ ಹಾಕ್ಬೇಡಿ, ಬೆಲೆ ಏರಿಕೆಗಳನ್ನೆಲ್ಲ ನಿಲ್ಸಿ ನಾವು ಇದನ್ನ ಖಂಡಿಸ್ತೇವೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅರ್ಧ ಲೀಟರ್ ಹಾಲಿನ ಬೆಲೆ ಇವತ್ತು ಪೌಷ್ಟಿಕಾಂಶ ಸಿಗ್ಲಿ ಅಂತ ಹೇಳ್ತೀರಾ, ಪೌಷ್ಟಿಕಾಂಶನ ಕಿತ್ಕೋತೀರಾ.
ಈಗ ಏನಂತಂದ್ರೆ ಈಗ ನಮ್ಮ ಮಲ್ಲಾರಾಗಿರ್ಬೋದು ಅಥವಾ ಅಶೋಕ್ ಅವರಾಗಿರ್ಬೋದು ಮತ್ತು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಅವರೆಲ್ಲರೂ ಸಹ ವಿರೋಧ ದ್ವೇಷ ಅನ್ನೋ ಒಂದು ಕಾರಣಕ್ಕೆ ವಿರೋಧಿಸ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿ.
ಅರ್ಧ ಲೀಟರ್ಗೆ ನಾವು ಒಂದ್ ಲೀಟ್ರು ನೀರ್ ಹಾಕಿ ಇವತ್ತು ಟೀ ಕಾಫಿಗಳನ್ನ ಮಾಡ್ಕೊಂಡ್ ಮನೆಗಳಲ್ಲಿ ಕುಡಿತಕ್ಕಂತ ಕಾಲ ಬಂದಿದೆ. ಅಂತದ್ರಲ್ಲಿ ನೀವು ಮತ್ತೆ ಹಾಲಿನ ಉತ್ಪನ್ನಗಳನ್ನ ಜಾಸ್ತಿ ಮಾಡಿದ್ದೀರಾ, ಹಾಲಿನ ಬೆಲೆಯನ್ನ ಏರಿಕೆ ಮಾಡಿದ್ದೀರಾ.
ಯಾಕಂದ್ರೆ ನಿಮ್ಮ ಸರ್ಕಾರದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಈ ರಿಪೋರ್ಟ್ ಅನ್ನ ತಯಾರು ಮಾಡಿರ್ತಕ್ಕಂಥದ್ದು.
ರೈತರ ಬಗ್ಗೆ ಹೇಳ್ತೀರಾ, ರೈತರಿಗೆ ನೀವು ನಿಜವಾಗಿಯೂ ಈ ತೆರಿಗೆ ಅಮೌಂಟ್ ಅನ್ನ ಕೊಡ್ತಾ ಇದ್ದೀರಾ?
ಅದರಲ್ಲಿ ಪ್ರತಿ ಒಂದು ನೀವೇನು ಐವತ್ತಾರು ಪ್ರಸ್ತಾವನೆಯನ್ನ ಕೊಟ್ಟಿದ್ದೀರಾ, ಅದೆಲ್ಲ ಮಾನದಂಡಗಳನ್ನ ಗಮನದಲ್ಲಿರ್ತಕ್ಕಂಥ ಪ್ರಸ್ತಾವನೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ಕೊಡ್ತಾ ಇಲ್ಲ ನೀವು. ಅದು ನೀವು ಬಡ ಶ್ರೀಮಂತರನ್ನೆಲ್ಲ ಉದ್ಧಾರ ಮಾಡಿ ಬಡವ್ರ ಮೇಲೆ ಬರೆ ಹಾಕಿದ್ರೆ ಅದರಿಂದ ಯಾವುದೇ ಅಭಿವೃದ್ಧಿ ಸಾಧ್ಯ ಇಲ್ಲ.
ಹಾಗಾಗಿ ಯಾರು ಹಿಂದುಳಿದ ಇರ್ತಕ್ಕಂಥ ಇವತ್ತು ಹೊರಗಡೆ ತರ್ತಕ್ಕಂಥ ಸಾಮಾಜಿಕ ನ್ಯಾಯವನ್ನ ಸಾಮಾನ್ಯ ಜನರಿಗೂ ಸಹ ತಳ ಸಮುದಾಯಗಳಲ್ಲಿ, ಅಲೆಮಾರಿ ಜನರು, ಬಡವರು ಜನರಲ್ಲಿ ಸಮಾಜಕ್ಕೆ ಅದನ್ನ ಪುನರ್ನಿರ್ಮಾಣ ಕೊಡ್ತಾ ಇದ್ದಾರೆ.
ಈ ಪೌಷ್ಟಿಕಾಂಶ ಎಲ್ಲ ಸಿಗ್ಬೇಕು ಅಂತಂದ್ರೆ ನಾವು ಎಲ್ಲಾ ತರಕಾರಿ ಹಣ್ಣುಗಳ ರೇಟ್ ಎಲ್ಲ ಕಡಿಮೆ ಇದ್ರೆ ಅಷ್ಟೇ ಸ್ವಾಮಿ ನಾವು ಒಪ್ಪತ್ತಿನ ಊಟ ತಿನ್ನಕ್ ಆಗೋದು. ನೀವು ಇದೇ ರೀತಿ ಇದ್ ಮಾಡ್ತಾ ಇದ್ರೆ ನಾವು ಉಗ್ರವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ಬೇಕಾಗಿ ಎಚ್ಚರಿಕೆಯನ್ನ ನೀಡ್ತೇವೆ.